ಸಂವಿಧಾನಬದ್ಧ ಹುದ್ದೆಯನ್ನು ಅಲಂಕರಿಸಿ ಈ ದೇಶಕ್ಕೆ ಸಂವಿಧಾನದಿಂದಲೇ ಅವರೊಬ್ಬ ಗೃಹ ಸಚಿವ ಆಗಿದ್ದಾನೆ ಎನ್ನುವಂತ ಸಾಮಾನ್ಯ ಜ್ಞಾನ ಇಲ್ಲದೇನೆ ಡಾಕ್ಟರ್ ಬಿ.ಆರ್. ಅಂಬೇಡ್ಕರ್ ಅವರ ವಿರುದ್ಧ ಮಹಾನ್ ಮಾನವತಾವಾದಿ, ಮಹಾನ್ ಚೇತನ ಅವರಿಗೆ ಅವಹೇಳನಕಾರಿ ಮಾಡಿರುವಂತ ಅಮಿತ್ ಶಾ ಅವರಿಗೆ
ದಯಮಾಡಿ ಎಲ್ಲ ಸಂಘಟನೆಯ ಪದಾಧಿಕಾರಿಗಳು ಹಾಗೂ ಅಂಬೇಡ್ಕರ್ ಅನುಯಾಯಿಗಳು ಎಲ್ಲ ಭಾಗವಹಿಸಿದ್ದೀರಿ. ಅಮಿತ್ ಶಾಗೆ ಧಿಕ್ಕಾರ! ಅಮಿತ್ ಶಾಗೆ ಧಿಕ್ಕಾರ!
ಅಯೋಗ್ಯ ಕೇಂದ್ರ ಮಂತ್ರಿಗೆ ಹೇಳಿ ಧಿಕ್ಕಾರ!
ರಾಷ್ಟ್ರ ನಾಯಕರಾದಂತಹ ರಾಷ್ಟ್ರ ನಾಯಕ ಅಂಬೇಡ್ಕರ್ ಅವರಿಗೆ ಅವಹೇಳನಕಾರಿಯಾಗಿ ಮಾತನಾಡತಕ್ಕಂತ ಅಮಿತ್ ಶಾಗೆ ಹೇಳಿ ಧಿಕ್ಕಾರ!
ಧಿಕ್ಕಾರ, ಧಿಕ್ಕಾರ!
ಅಮಿತ್ ಶಾಗೆ ಹೇಳಿ ಧಿಕ್ಕಾರ!
ಧಿಕ್ಕಾರ, ಧಿಕ್ಕಾರ!
ತೊಲಗಲಿ, ತೊಲಗಲಿ!
ಅಮಿತ್ ಶಾ ತೊಲಗಲಿ!
ತೊಲಗಲಿ, ತೊಲಗಲಿ!
ಅಮಿತ್ ಶಾ ತೊಲಗಲಿ!
ತೊಲಗಲಿ, ತೊಲಗಲಿ!
ಅಮಿತ್ ಶಾ ತೊಲಗಲಿ!
ಅಮಿತ್ ಶಾ ರಾಜೀನಾಮೆ ನೀಡಲೇಬೇಕು!
ನೀಡಲೇಬೇಕು, ನೀಡಲೇಬೇಕು!
ಅಮಿತ್ ಶಾ ರಾಜೀನಾಮೆ
ನೀಡಲೇಬೇಕು, ನೀಡಲೇಬೇಕು!
ಅಮಿತ್ ಶಾ ರಾಜೀನಾಮೆ
ನೀಡಲೇಬೇಕು, ನೀಡಲೇಬೇಕು!
ಜಿಂದಾಬಾದ್, ಜಿಂದಾಬಾದ್!
ಅಂಬೇಡ್ಕರ್ ಜಿಂದಾಬಾದ್!
ಜಿಂದಾಬಾದ್, ಜಿಂದಾಬಾದ್!
ಅಂಬೇಡ್ಕರ್ ಜಿಂದಾಬಾದ್!
ಜಿಂದಾಬಾದ್, ಜಿಂದಾಬಾದ್!
ಅಂಬೇಡ್ಕರ್ ಜಿಂದಾಬಾದ್!
ರಾಷ್ಟ್ರ ನಾಯಕರಿಗೆ ಅಪಮಾನ ಮಾಡಿದ ಅಮಿತ್ ಶಾ ಅವರನ್ನ ಗಡಿಪಾರು ಮಾಡಲೇಬೇಕು.
ಮಾಡಲೇಬೇಕು, ಮಾಡಲೇಬೇಕು!
ರಾಷ್ಟ್ರ ನಾಯಕರಿಗೆ ಅಪಮಾನ ಮಾಡಿದ ಅಮಿತ್ ಶಾ ಅವರನ್ನ ಗಡಿಪಾರು ಮಾಡಲೇಬೇಕು.
ಮಾಡಲೇಬೇಕು, ಮಾಡಲೇಬೇಕು!
ರಾಷ್ಟ್ರ ನಾಯಕರಿಗೆ ಅಪಮಾನ ಮಾಡಿದ ಅಮಿತ್ ಶಾಗೆ ಧಿಕ್ಕಾರ.
ಧಿಕ್ಕಾರ, ಧಿಕ್ಕಾರ!
ರಾಷ್ಟ್ರ ನಾಯಕರಿಗೆ ಅಪಮಾನ ಮಾಡಿದ ಅಮಿತ್ ಶಾಗೆ ಧಿಕ್ಕಾರ.
ಧಿಕ್ಕಾರ, ಧಿಕ್ಕಾರ!
ಬೇಕೇ ಬೇಕು!
ನ್ಯಾಯ ಬೇಕು!
ಬೇಕೇ ಬೇಕು!
ನ್ಯಾಯ ಬೇಕು!
ತೊಲಗಲಿ, ತೊಲಗಲಿ!
ಅಮಿತ್ ಶಾ ತೊಲಗಲಿ!
ತೊಲಗಲಿ, ತೊಲಗಲಿ!
ಅಮಿತ್ ಶಾ ತೊಲಗಲಿ!
ತೊಲಗಲಿ, ತೊಲಗಲಿ!
ಅಮಿತ್ ಶಾ ತೊಲಗಲಿ!
ಅಮಿತ್ ಶಾ ಗಡಿಪಾರು ಮಾಡಲೇಬೇಕು.
ಮಾಡಲೇಬೇಕು, ಮಾಡಲೇಬೇಕು!
ಅಮಿತ್ ಶಾ ಗಡಿಪಾರು ಮಾಡಲೇಬೇಕು.
ಮಾಡಲೇಬೇಕು, ಮಾಡಲೇಬೇಕು!
ಅಮಿತ್ ಶಾ ಗಡಿಪಾರು ಮಾಡಲೇಬೇಕು.
ಮಾಡಲೇಬೇಕು, ಮಾಡಲೇಬೇಕು!
ಅಮಿತ್ ಶಾ ರಾಜೀನಾಮೆ ನೀಡಲೇಬೇಕು.
ನೀಡಲೇಬೇಕು, ನೀಡಲೇಬೇಕು!
ಅಮಿತ್ ಶಾ ರಾಜೀನಾಮೆ ನೀಡಲೇಬೇಕು.
ನೀಡಲೇಬೇಕು, ನೀಡಲೇಬೇಕು!
ಜಿಂದಾಬಾದ್, ಜಿಂದಾಬಾದ್!
ಕೊಲೆಗಡುಕ ಅಮಿತ್ ಶಾಗೆ ಹೇಳಿ ಧಿಕ್ಕಾರ. ಕೇಂದ್ರ ಮಂತ್ರಿ ಕೊಲೆಗಡುಕ ಅಮಿತ್ ಶಾಗೆ ಹೇಳಿ ಧಿಕ್ಕಾರ. ಜಿಂದಾಬಾದ್, ಜಿಂದಾಬಾದ್. ಕೇಂದ್ರ ಮಂತ್ರಿ, ಗೃಹ ಮಂತ್ರಿ ಅಮಿತ್ ಶಾಗೆ.